ನೋಡ್ತಾ ಇದ್ದೆ, ಎದುರಿಗಿನವರ ಕಣ್ಣುಗಳನ್ನು ನೋಡ್ತಾ ಇದ್ದೆ, ಎದುರಿಗಿನವರ ಪ್ರತಿಕ್ರಿಯೆಗಳನ್ನು ನೋಡ್ತಾ ಇದ್ದೆ, ಎಷ್ಟು ಮಂದಿ ನೋಟ್ಸ್ ಮಾಡ್ಕೊಂಡಾರ ಅನ್ನೋದನ್ನು ನೋಡ್ತಾ ಇದ್ದೆ, ಎಷ್ಟು ಮಂದಿ ಕತಿ ಕೇಳಲಿಕ್ಕತ್ತಾರ ಅಂತ ನೋಡ್ತಾ ಇದ್ದೆ. ಬಹಳಷ್ಟು ಮಂದಿ ಕತಿನ ಎಷ್ಟು ಚಂದ ಕೇಳ್ಯಾರಂದ್ರೆ ತಲೆ ಗಿರ್ರ ಅನ್ನಕತ್ತೈತೆ ಅವ್ರದ್ದು. ಕತಿ ಕೇಳ್ಯಾರ ಅವರು. ಬರ್ಕೊಂಡವರು ಭಾಳ ಕಡಿಮೆ, ನೋಟ್ಸ್ ಮಾಡ್ಕೊಂಡವರು ಭಾಳ ಕಡಿಮೆ. ಆದ್ರೆ ಕತಿ ಎಷ್ಟು ಚಂದ ಕೇಳ್ಯಾರ ಅಂದ್ರೆ ಅಷ್ಟು ಚಂದ ಕೇಳ್ಯಾರ. ಅವ್ರ ತಲೆ ಇವತ್ತು ಸಂಜೆ ತನಕ ತಲೆ ಗಿರ್ರಂತದ. ನಾಳೆ ಬೆಳಿಗ್ಗೆ ಹೋದ ಕೂಡಲೇ ನೀವು ಹೇಳಿದಂಗೆ ಬೆಳಗಿಂತನ ಪೂರಾ ಸಿಸ್ಟಮೆಟಿಕ್ ಆಗಿ ಸ್ಟಡಿ ಮಾಡಿ ಒಟ್ಟ ಊಟ ನಿದ್ದೆ ಎಲ್ಲ ಬಿಟ್ಟು ಅಭ್ಯಾಸ ಮಾಡಿ ಮೋಸ್ಟ್ಲಿ ನಾಡ್ದ ಅಚ್ಚಿ ನಾಡ್ದ ಅಂದ್ರೆ ಮತ್ತೆ ಹೆಂಗಿದ್ದಿ ಮಗಳು ಹಂಗೆ, ಮೊದಲು ಹೆಂಗಿದ್ರಲ್ಲ ಹಂಗೆ ಆಗಿರ್ತಾರೆ. ಅವ್ರು ಹೇಳಿದ್ರಲ್ಲ, ಸೀರಿಯಸ್ ಆಗಿ ಪ್ಲ್ಯಾನ್ ಮಾಡ್ಕೊಳ್ಬೇಕು, ಆ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅಂತ ಹೇಳಿ. ಹಂಗೆ ಮಾಡೋರು ಇಲ್ಲಿ ಬಹಳಷ್ಟು ಕಡಿಮೆ ಅದಾರ. ಎರಡು ನೂರು ಮಂದಿ ಅಂತೂ ಸಿಗೋದಿಲ್ಲ ನಿಮಗೆ. ಯಾಕಂದ್ರೆ ಬರೀ ಕತಿ ಕೇಳ್ಯಾರ ಅವರು, ಯಾರೂ ನೋಟ ಮಾಡ್ಕೊಂಡಿಲ್ಲ. ನ ಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ ಶ್ರದ್ಧಾವಾನ್.